ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಪರಾಪ್ರಕೃತಿ ಮತ್ತು ಅಪರಾಪ್ರಕೃತಿ ಅಂತಕ್ಕಂಥ ಎರಡು ವಿಭಿನ್ನವಾದಂಥ ಅಂಶಗಳನ್ನು ವಿವರಣೆ ಹೇಗೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಪರಾಪ್ರಕೃತಿಯಲ್ಲಿ ಏನಿರುತ್ತೆ, ಅಪರಾಪ್ರಕೃತಿಯಲ್ಲಿ ಏನಿರುತ್ತೆ, ಅವೆಲ್ಲವುಗಳಲ್ಲಿಯೂ ಕೂಡ ಭಗವಂತನೇ ಇರ್ತಾನೆ ಅನ್ನುವಂಥದ್ದನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದುವರೆದು ಶ್ರೀಕೃಷ್ಣ ಏಳು ಎಂಟನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ ಅಂತ ಹೇಳಿದರು ಕೃಷ್ಣ. ಅಂದರೆ ಹೇ ಅರ್ಜುನ, ನನಗಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ನೋಡಿ, ಈ ಅಧ್ಯಾಯದಲ್ಲೇ ನಾವು ಶ್ರೀಕೃಷ್ಣ ತನ್ನ ಶ್ರೇಷ್ಠತೆಯನ್ನು, ಭಗವಂತನ ಸರ್ವ ವ್ಯಾಪಕತೆಯನ್ನು ಎಲ್ಲವನ್ನೂ ಕೂಡ ವಿವರಿಸ್ತಾ ಇರುವಂಥದ್ದು ಇಲ್ಲಿಂದ ಶುರುವಾಗಿದೆ ನೋಡಿ. ಶ್ರೇಷ್ಠ ನನಗಿಂತ ಶ್ರೇಷ್ಠವಾಗಿರೋದು ಯಾವುದೂ ಇಲ್ಲ. ದಾರದಲ್ಲಿ ಹೇಗೆ ಮಣಿಗಳು ಪೋಣಿಸಲ್ಪಟ್ಟಿವೆಯೋ ಹಾಗೆ ಇವೆಲ್ಲವೂ ಕೂಡ ನನ್ನಲ್ಲಿ ಪೋಣಿಸಲ್ಪಟ್ಟಿವೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತನಗಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಜಗತ್ತಿನಲ್ಲಿ. ಮತ್ತು ನಾವು ಯಾವುದೇ ಒಂದು ಶಕ್ತಿಯುತವಾದ ವಸ್ತುವನ್ನಾಗಲಿ ಅಥವಾ ಶ್ರೇಷ್ಠವಾದಂಥ ವಸ್ತುವನ್ನಾಗಲಿ ಶ್ರೇಷ್ಠವಾದ ವ್ಯಕ್ತಿಯನ್ನೇ ಆಗಲಿ ನಾವು ತಗೊಂಡಾಗ ಅದಕ್ಕೆ ಪ್ರೇರಣೆ ಆಗಿರುವಂಥದ್ದು ಯಾವುದು ಅಂತ ಹುಡುಕ್ ಹುಡುಕ್ತಾ ಹೋದರೆ ಅಲ್ಲಿ ಭಗವಂತ ಕಾಣ್ತಾನೆ. ಯಾಕೆಂದರೆ ಎಲ್ಲವೂ ಆಗಿರುವಂಥದ್ದು ಪಂಚಭೂತಗಳಿಂದ. ಯಾವುದೇ ವಸ್ತು ಪ್ರತಿಯೊಂದೂ ಕೂಡ ಆಗಿರುವಂಥದ್ದು ಪಂಚಭೂತಗಳಿಂದ. ಆ ಪಂಚಭೂತಗಳ ಹಿಂದೆ ಇರ್ತಕ್ಕಂಥದ್ದು ದೈವಶಕ್ತಿ. ಆ ಪಂಚಭೂತಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥನೇ ಪರಮಾತ್ಮ. ಆದ್ದರಿಂದ ಭಗವಂತನ ಪ್ರೇರಣೆ ಇಲ್ಲದೆ ಯಾವುದೂ ಇಲ್ಲ. ಒಂದು ದಾರದಲ್ಲಿ ಮಣಿಗಳನ್ನು ಪೋಣಿಸಿದಾಗ ಹೇಗಿರುತ್ತೋ ಅಂತ ಉದಾಹರಣೆ ಕೊಡ್ತಾ ಇದ್ದಾನೆ ಕೃಷ್ಣ. ಅಂದರೆ ದಾರದಲ್ಲಿ ಮಣಿಗಳನ್ನು ಪೋಣಿಸಿದಾಗ ಅವು ಒಂದಕ್ಕೊಂದು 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 ಸಂಪರ್ಕದಲ್ಲಿರ್ತವೆ, ಒಂದಕ್ಕೊಂದು ಸಪೋರ್ಟಿಂಗ್ ಆಗಿರ್ತವೆ. ಅವೆಲ್ಲವೂ ಕೂಡ ಒಂದು ದಾರದಲ್ಲಿ ಅವು ನಿಂತಿರ್ತವೆ, ಒಂದು ದಾರವನ್ನು ಅವಲಂಬಿಸಿ ನಿಂತಿರ್ತವೆ. ಹಾಗೆ ಆ ಮಣಿಗಳ ಹಿಂದಿರ್ತಕ್ಕಂಥ ದಾರ ಅಥವಾ ಆ ಸೂತ್ರ, ಆ ಸೂತ್ರಧಾರ ಭಗವಂತ. ಆ ಸೂತ್ರ ಅಂತಕ್ಕಂಥದ್ದಿಲ್ಲದೆ ಇದ್ದರೆ ಆ ಮಣಿಗಳೇ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಪ್ರಪಂಚದ ಎಲ್ಲ ವಸ್ತು ವಿಷಯಗಳು ಪ್ರತಿಯೊಂದೂ ಕೂಡ ಇರುವಂಥದ್ದು ಭಗವಂತನ ಒಂದು ಕರುಣೆಯಿಂದ, ಭಗವಂತನ ಲೀಲೆಯಿಂದ. ಅದು ಒಂದಕ್ಕೊಂದು ಒಂದಕ್ಕೊಂದು ಹೊಂದಿಕೊಂಡಿರೋದ್ರಿಂದ ನಾವು ಅದನ್ನು ಹುಡುಕಬೇಕು. ಆಗ ಹುಡುಕಿದಾಗ ನಮಗೆ ಅಂತಿಮವಾಗಿ ಸಿಗುವಂಥದ್ದೇ ಭಗವಂತ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ರಸೋಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿ ಸೂರ್ಯಯೋ ಪ್ರಣವ ಸರ್ವ ವೇದೇಶು ಶಬ್ದಖೇ ಪೌರುಷಂ ನೃಷು ಅಂತ ಹೇಳಿದರು. ಮತ್ತೆ ಅಂದರೆ ಈ ಅರ್ಜುನನ ಕೌಂತೇಯ, ನಾನು ನೀರಿನಲ್ಲಿ ಇರ್ತಕ್ಕಂಥ ರಸ, ಸೂರ್ಯಚಂದ್ರರಲ್ಲಿ ಇರ್ತಕ್ಕಂಥ ತೇಜಸ್ಸು, ಸರ್ವ ವೇದಗಳಿಗೆ ಆಧಾರವಾಗಿರ್ತಕ್ಕಂಥ ಓಂಕಾರ ಎಲ್ಲವೂ ನಾನೇ. ಆಕಾಶದಲ್ಲಿರ್ತಕ್ಕಂಥ ಶಬ್ದ, ಅಲ್ಲಿ ಗುಡುಗು ಮಿಂಚು ಇತ್ಯಾದಿ ಶಬ್ದಗಳು ಉತ್ಪತ್ತಿ ಆಗ್ತವೆ, ಅದೆಲ್ಲ ನಾನೇ. ಮತ್ತು ಪುರುಷರಲ್ಲಿರ್ತಕ್ಕಂಥ ಪರಾಕ್ರಮ, ಅಂದರೆ ಮನುಷ್ಯ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂದರೂ ಕೂಡ ಅವನಲ್ಲಿ ಒಂದು ಪರಾಕ್ರಮ ಇರಬೇಕು. ಆ ಪರಾಕ್ರಮದಲ್ಲಿರ್ತಕ್ಕಂಥ ಹಿನ್ನೆಲೆ ಯಾವುದು ಅಂದರೆ ಭಗವಂತ. ಭಗವಂತನ ಒಂದು ಪ್ರೇರಣೆಯಿಂದನೇ ಪುರುಷನಲ್ಲಿ ಆ ಪೌರುಷ ಅಂತಕ್ಕಂಥದ್ದು ಬರೋದಕ್ಕೆ ಸಾಧ್ಯ. ಆ ಭಗವಂತನನ್ನು ನಂಬಿಕೊಂಡೇ ಯಾವುದೇ ಒಂದು ಪೌರುಷ ಯುಕ್ತವಾದಂಥ ಕೆಲಸವನ್ನು ಮನುಷ್ಯ ಮಾಡೋದಕ್ಕೆ ಸಾಧ್ಯ. ಎಲ್ಲ ಜೀವಿಗಳಿಗೂ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ನೀರಿನಲ್ಲಿ ಮತ್ತು ಎಲ್ಲ ಜೀವಿಗಳಿಗೂ ಅವಶ್ಯಕವಾಗಿರ್ತಕ್ಕಂಥ ಸೂರ್ಯಚಂದ್ರರಲ್ಲಿ ಮತ್ತು ಭೂಮಿಗೆ ಸಿಗುವಂಥ ಎಲ್ಲ ಅನುಕೂಲಗಳಲ್ಲೂ ಇರ್ತಕ್ಕಂಥದ್ದು ಭಗವಂತನ ಶಕ್ತಿ. ವೇದಗಳಿಗೆ ಆಧಾರ ಓಂಕಾರ. ನಾವು ಯಾವುದೇ ವೇದಗಳ ಸೂತ್ರವನ್ನು, ವೇದಗಳ ಒಂದು ಪಾರಾಯಣವನ್ನು ಮಾಡಬೇಕು ಅಂದಾಗ ಓಂ ಅನ್ನುವಂಥ ಪ್ರಣವ ಮಂತ್ರವನ್ನು ಉಚ್ಚಾರ ಮಾಡಿಯೇ ನಾವು ಮುಂದಕ್ಕೆ ಹೇಳುವಂಥದ್ದು. ಆದ್ದರಿಂದ ಆ ಓಂಕಾರ ಯಾರು? ನಾನೇ ಅಂತ ಹೇಳ್ತಾ ಇದ್ದಾನೆ ಭಗವಂತ. ವೇದಗಳಲ್ಲಿನ ಓಂಕಾರ ಮತ್ತು ಮನುಷ್ಯನಿಂದ ಆಗುವಂಥ ಎಲ್ಲ ಸಾಧನೆಗಳು, ಏನೆಲ್ಲ ಕೆಲಸ ಕಾರ್ಯಗಳಾಗ್ತವೆ, ಅವುಗಳೆಲ್ಲವುಗಳ ಹಿಂದೆ ಇರ್ತಕ್ಕಂಥದ್ದು ಭಗವಂತ ಅನ್ನುವಂಥ ಒಂದು ಘೋಷಣೆಯನ್ನು ಭಗವಂತ ಅರ್ಜುನನ ಮುಂದೆ ಹೇಳ್ತಾ ಇದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.